ಇದು ವಿಶೇಷವಾಗಿ ಬನ್ನಿ ಮರ. ಇದು ಯಾವುದೇ ಪ್ರಾಂತ್ಯದಲ್ಲಿ ಈ ರೀತಿಯಾಗಿ ಕಪ್ಪಿರುವಂತಹ ಉದಾಹರಣೆ ಎಲ್ಲೂ ಇಲ್ಲ. ಇದು ವಿಶೇಷವಾಗಿ ಶನೇಶ್ವರನಿಗೆ ಕಪ್ಪು ಅಂದರೆ ತುಂಬ ಪ್ರಿಯ. ಅದರಲ್ಲೂ ಈ ದಾರದಲ್ಲಿ ನೀವು ನೋಡಿರ್ಬೋದು ಎಂಟು ಗಂಟಿರುತ್ತೆ. ಎಂಟು ಗಂಟಿನ ವಿಶೇಷತೆ ಏನು ಅಂದರೆ, ಎಂಟು ಅಂದರೆ ಅಷ್ಟ ದಿಕ್ಕಿನಲ್ಲೂ ಶನೇಶ್ವರ. ನೀವು ಯಾವುದೇ ಮಾರ್ಗದಲ್ಲಿ ಪ್ರಯಾಣಕ್ಕೆ ಹೊರಟ್ರೆ, ಏನೇ ಕೆಲಸ ಕಾರ್ಯಕ್ಕೆ ಹೋದರೂ ಸಕ್ಸಸ್ ಆಗಬೇಕು. ಅವರು ಕೆಲವೊಬ್ಬರಿಗೆ ಮಾರ್ಗ ಮುಂದೆ ಇದ್ದಾಗ ಅಲ್ಲಿ ರಸ್ತೆ ತಡೆ ಆಗಿರುತ್ತೆ, ಹಾಗೂ ಹೋಗೋದಕ್ಕೆ ಪ್ರಯಾಣ ದಾರಿ ಇರೋದಿಲ್ಲ. ಹಾಗೆ ಅವ್ರು ಏನು ಮಾಡ್ತಾರೆ, ಬೇರೆ ಒಂದು ಮಾರ್ಗದಲ್ಲಿ ಹೋಗ್ಬೇಕಾಗತ್ತೆ. ಆ ರೀತಿಯಾಗಿ ಇದರಲ್ಲಿ ಎಂಟು ಗಂಟಿರೋದು ವಿಶೇಷತೆ ಇದು. ಇದು ಎಂಟು ದಿಕ್ಕಲ್ಲೂ ಅವ್ರು ಯಾವುದೇ ಕೆಲಸಕ್ಕೆ ಹೋಗ್ಬೋದು, ಕೋರ್ಟ್ ಕೇಸ್ ಆಗಿರೋದು, ಮದುವೆ ವಿಚಾರಕ್ಕೆ ಹೋಗ್ಬೋದು, ಒಂದು ಹೆಣ್ಣು ಸಂಬಂಧ ನೋಡೋಕೆ ಹೋಗ್ಬೋದು, ಅಥವಾ ಒಂದು ಏನೇ ಒಂದು ಕುಟುಂಬಕ್ಕೆ ಹೋಗ್ಬೋದು, ಒಂದು ಮನೆ ನೋಡ್ಬೋದು, ಸ್ಥಳ ಖರೀದಿಗೆ ಹೋಗ್ಬೋದು. ಯಾವುದೇ ದಿಕ್ಕಲ್ಲಿ ಹೋದರೂ ಅವರಿಗೆ ಈ ಒಂದು ಸ್ವಾಮಿ ಆಶೀರ್ವಾದ ಖಂಡಿತ ಇರ್ತದೆ. ನಂಬಿಕೆ ಪ್ರತಿಯೊಂದಕ್ಕೂ ನಾನು ಏನಕ್ಕೆ ಪದೇ ಪದೇ ಹೇಳ್ತೀನಿ ಅಂದರೆ, ನಂಬಿಕೆ ಇರಬೇಕು. ದೇವರನ್ನು ನಂಬಿದ್ರೆ ಕೈ ಬಿಡೋದಿಲ್ಲ. ಮನುಷ್ಯರಿಗಿನ್ನ ದೇವ್ರನ್ನ ನಂಬಿದ್ರೆ ಅವರು ಶಾಶ್ವತವಾದ ಪರಿಹಾರವನ್ನು ಖಂಡಿತವಾಗಿಯೂ ಕೊಡ್ತಾರೆ. ಪ್ರತಿಯೊಬ್ಬ ಬಡವ್ರಿಗೂ ಸಹ ಆಸೆ ಇರುತ್ತೆ, ಏನೋ ಒಂದು ಕನಸು, ನಾನೊಂದು ಮನೆ ಕಟ್ಟಬೇಕು ಅನ್ನೋದು ಆಸೆ ಇರುತ್ತೆ. ಆತ ಕೂಲಿ ಮಾಡ್ತಾನೆ, ಆದರೆ ಅವ್ನ ಮನೆ ಕಟ್ಟೋದಕ್ಕೆ ಸ್ಥಳ ಇರೋದಿಲ್ಲ. ಅದಕ್ಕೆ ಅವನ ಕಡೆ ದುಡ್ಡಿನ ಅವಶ್ಯಕತೆ ಇಲ್ಲ, ಅನ ಅವನಿಗೆ ಅನಾನುಕೂಲ ಇರುತ್ತೆ. ಆಗ ಆತ ಅಂಥವ್ರು ಏನು ಮಾಡಬೇಕಂದ್ರೆ, ಈ ಕ್ಷೇತ್ರಕ್ಕೆ ಬಂದರೆ ನಾವು ಹೋಮ ಮಾಡಿ, ನಾವು ಅವ್ರಿಗೆ ಇದನ್ನು ಸಂಕಲ್ಪ ಮಾಡಿ ಹೋಮ ಮಾಡಿ ಇಟ್ಟಿರೋ ಸಂಕಲ್ಪ ಮಾಡಿ ಪೂಜೆ ಮಾಡಿ ಕೊಡ್ತೇವೆ. ಇದನ್ನು ಅವರು ನಂಬಿಕೆಯಿಂದ ಒಂದು ವರ್ಷ ಅವ್ರ ಮನೆ ಒಳಗಡೆ, ಬಾಡಿಗೆ ಮನೆಯಲ್ಲಿರಲಿ ಎಲ್ಲೇ ಇದ್ರೂ ಸಹ ಈ ಇಟ್ಟಿಗೆಯನ್ನು ಅವರು ನಂಬಿಕೆಯಿಂದ ಮನೆ ಒಳಗಡೆ ಪ್ರತಿದಿನ ಸಂಕಲ್ಪ ಮಾಡಿ ಪೂಜೆ ಮಾಡಿದ್ರೆ ಒಂದು ವರ್ಷದೊಳಗೆ ಮನೆ ಕಟ್ಟೋ ಯೋಗ ಬರುತ್ತೆ. ಒಬ್ಬರು ಸೈಟ್ ಖರೀದಿ ಮಾಡಿರ್ತಾರೆ, ಅವ್ರು ಬಾಡಿಗೆ ಮನೆಯಲ್ಲಿ ಇರ್ತಾರೆ, ಇಲ್ಲ ಸ್ವಂತ ಮನೆಯಲ್ಲಿ ಇರ್ತಾರೆ, ಒಂದು ಸೈಟ್ ತಗೊಂಡಿರ್ತಾರೆ. ಆ ಸೈಟ್ಗೆ ಹೋಗೋದಕ್ಕೆ ಅವ್ರಿಗೆ ಆಗ್ತಾ ಇರೋದಿಲ್ಲ, ಅಲ್ಲಿ ಮನೆ ಕಟ್ಟಬೇಕು ಅನ್ನೋ ಆಸೆ ಇರುತ್ತೆ. ಅಂಥವ್ರು ಈ ಇಟ್ಟಿಗೆಗೆ ಸಂಕಲ್ಪ ಮಾಡ್ತಾಯಿದ್ರೆ ಆ ಖಂಡಿತವಾಗ ಅಲ್ಲಿ ಹೋಗಿ ಮನೆ ಕಟ್ತಾರೆ, ಇದರಲ್ಲಿ ಯಾವುದೇ ಇಲ್ಲ. ಇನ್ನೂ ಮುಂದಕ್ಕೆ ಹೋದರೆ ಮೂರು ವರ್ಷ ಆಗಿರುತ್ತೆ, ಅರ್ಧಕ್ಕೆ ನಿಂತು ಹೋಗಿರುತ್ತೆ ಮನೆ. ಒಂದು ಮನೆಯಲ್ಲಿ ವಾಸ ಇರ್ತಾರೆ ಅವರು, ಯಾವುದೋ ಒಂದು ಡೂಪ್ಲೆಕ್ಸ್ ಮನೆಯಲ್ಲಿ ಇರ್ತಾರೆ. ಈಗ ಒಂದು ಮನೆ ಇನ್ನೊಂದು ಕಡೆ ಇದೆ, ಅದು ಕಟ್ಬಿಟ್ಟಿರ್ತಾರೆ, ಅರ್ಧಕ್ಕೆ ನಿಂತು ಹೋಗಿರುತ್ತೆ. ಅಂಥದಕ್ಕೂ ಸಹ ಇಟ್ಟಿಗೆ ಆಗುತ್ತೆ. ಅಂದರೆ ಮೂರು ವರ್ಷ ಒಳಗಡೆ ಆಗಿದ್ರೆ ಮಾತ್ರ ಆ ಮನೆ ಮುಂದುವರಿಯೋದಕ್ಕೆ ಸಾಧ್ಯ ಇದೆ. ಐದು ವರ್ಷ ಆಯಿತು ಅಂದರೆ ಅದಕ್ಕೆ ಬೇರೆ ಪರಿಹಾರಗಳಿರುತ್ತೆ, ಅದು ತುಂಬ ಕಷ್ಟಕರವಾಗಿರುತ್ತೆ. ಅದನ್ನು ನೋಡಿ ಹೇಳಬೇಕಾಗತ್ತೆ. ಯಾಕಂದರೆ ಇದಕ್ಕೆ ಬಂದು ಮೂರು ವರ್ಷದವರೆಗೂ ಶಕ್ತಿ ಇರುತ್ತೆ ಖಂಡಿತ.